ಅತಿ ಹೆಚ್ಚು ದೂರುಗಳು ಯಾವ ಇಲಾಖೆಯಿಂದ ಬಂದಿದ್ದವು ಗುರುಗಳು?
ಅಲ್ಲ, ಸಾಮಾನ್ಯವಾಗಿ ಇದು ಜನಸಾಮಾನ್ಯರು ತರ್ತಾ ಇರೋ ದೂರುಗಳು, ಅವ್ರ ಮನೆ ಮೇಲ್ಗಡೆ ಮರದ ರೆಂಬೆ ಕೊಂಬೆಗಳು ಬಂದ್ಬಿಟ್ಟಿದೆ, ಮನೆಗೆ ತೊಂದರೆ ಆಗ್ತಾ ಇದೆ ಅಂತ ಒಂದು, ಜೊತೆಗೆ ಕೆಲವು ಕಡೆ ಹಳ್ಳ ಬಿದ್ದಿದೆ ಅಂತ, ಮೂರೊಂದು ವಿದ್ಯುತ್ ಕಂಬ ವಾಲಿದೆ, ಸ್ವಲ್ಪ ಅದನ್ನು ಸರಿಪಡಿಸ್ಕೊಡ್ಬೇಕು ಅಂತ, ಕುಡಿಯೋ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ ಅಂತ, ಜೂಗನಹಳ್ಳಿನಲ್ಲಿ ಬೀದಿ ನಾಯಿಗಳು ತುಂಬಾ ಕಾಟ ಜಾಸ್ತಿ, ಆಪರೇಷನ್ ಮಾಡಿಸ್ಬೇಕು ಅಂತ, ಈ ರೀತಿ ಸುಮಾರು ಐವತ್ತಾರು ಬೇರೆ ಬೇರೆ ವ್ಯಕ್ತಿಗಳು ನಿಯೋಗಗಳು ಬಂದು ಕಂಪ್ಲೇಂಟ್ ಮಾಡಿದೆ. ನಾನು ಬೆಂಗಳೂರು ರಾಜಾಜಿನಗರದ ಜನಸ್ಪಂದನ ಮಾಡ್ತಾ ಇದ್ರು ಕೂಡ ತೀರ್ಥಹಳ್ಳಿಯಿಂದ ಒಬ್ರು ಬಂದಿದ್ರು. ಅಲ್ಲಿ ತೀರ್ಥಹಳ್ಳಿನಲ್ಲಿ ಜಮೀನಿಗೆ ನಮ್ಗೆ ಓಡಾಡಕ್ ಜಾಗ ಇಲ್ಲ, ನಮ್ಗೆ ಸಹಾಯ ಮಾಡಿ ಅಂತ. ಅದಕ್ಕೋಸ್ಕರ ತೀರ್ಥಹಳ್ಳಿ ಶಾಸಕ ನನ್ನ ಗೆಳೆಯ ಶ್ರೀ ಅರಗತ್ ನಾರಾಯಣ ಅವರಿಗೆ ಪತ್ರವನ್ನು ಕೂಡ ಬರ್ದು ಕಳಿಸಿದ್ದೀನಿ. ಇನ್ ಕೆಲವರು ಸ್ಕೂಲಲ್ಲಿ ಅಡ್ಮಿಷನ್ ಬೇಕು ನಮ್ಗೆ, ಕಾಲೇಜಲ್ಲಿ ಅಡ್ಮಿಷನ್ ಬೇಕು ಅಂತ ಬಂದಿದ್ದಾರೆ. ಅವ್ರಿಗೆಲ್ಲ ಫೋನ್ ಮಾಡಿ ಪ್ರಿನ್ಸಿಪಾಲ್ ಹತ್ರ ಮಾತಾಡಿದ್ದೀನಿ. ಒಟ್ಟಾರೆ ಜನವರಿ ಒಂಬತ್ತನೇ ತಾರೀಕು ನಮ್ದು ಪ್ರಾರಂಭ ಆದ ಈ ಜನರೊಂದಿಗೆ ಜನಸೇವಕ ಜನಸ್ಪಂದನ ಕಾರ್ಯಕ್ರಮ ಇವತ್ತಿಗೆ ಹದಿನೈದು ದಿನ ಆಯಿತು. ಹದಿನೈದನೇ ಜನಸ್ಪಂದನ ಕಾರ್ಯಕ್ರಮ, ಹದಿನೈದನೇ ಜನರೊಂದಿಗೆ ಜನಸೇವಕ ಕಾರ್ಯಕ್ರಮ. ನನ್ನ ಅಂದಾಜು ಪ್ರಕಾರ ಇದುವರೆಗೂ ಹೆಚ್ಚು ಕಡಿಮೆ ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ವ್ಯಕ್ತಿಗಳು ಈ ಕಾರ್ಯಕ್ರಮದ ಲಾಭ ಪಡ್ಕೊಂಡಿದ್ದಾರೆ. ನಾವು ಕೂಡ ಕಂಪ್ಲೇಂಟ್ ತಗೊಂಡ್ಮೇಲೆ ಅಧಿಕಾರಿಗಳಿಗೆ ತಿಳಿಸಿ, ನಮ್ಮ ಕಚೇರಿಯಿಂದ ಅವ್ರಿಗೆ ಫೋನ್ ಮಾಡಿ ಆ ಪ್ರಾಬ್ಲಮ್ ಸಾಲ್ವ್ ಆಯ್ತಾ ಇಲ್ವಾ ಅಂತ ಅದನ್ನು ಕೂಡ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಒಟ್ಟಾರೆ ಜನರೊಂದಿಗೆ ಭೇಟಿ ಮಾಡೋದಕ್ಕೆ, ಅವರ ಅಹವಾಲು ಕೇಳೋದಕ್ಕೆ, ಅವ್ರ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಇದೊಂದು ಉತ್ತಮ ವೇದಿಕೆ ಆಗಿದೆ. ನಾನೊಬ್ಬ ಜನಪ್ರತಿನಿಧಿಯಾಗಿ ಇಷ್ಟು ನಾಗರಿಕರ ಜೊತೆ ಪ್ರತಿ ವಾರ ಭೇಟಿ ಮಾಡೋದು ನನಗೂ ಕೂಡ ಹೆಚ್ಚು ಚೈತನ್ಯ ಕೊಡುತ್ತೆ, ನನಗೊಂದು ಒಂದು ಕಲ್ಪನೆ ಕೊಡುತ್ತೆ ಎಲ್ಲೆಲ್ಲಿ ಯಾವ ಏರಿಯಾದಲ್ಲಿದೆ ಅಂತ. ತಕ್ಷಣ ಇಂಜಿನಿಯರ್ಗಳ ಸಭೆ ಮಾಡ್ತೀವಿ, ಆ ಮುಖಾಂತರ ನಾವು ಪರಿಹಾರ ಮಾಡ್ತೀವಿ.
ವೀರ ಯೋಧರಿಗೆ
ಇಲ್ಲ, ಅದೇನಾಯ್ತು, ಮೊನ್ನೆ ಸೀಸ್ ಫೈರ್ ಅಂತ ಒಂದು ಘೋಷಣೆ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಗೊಂದಲ ಆಯ್ತು. ರದ್ದು ಮಾಡಿಲ್ಲ, ನಾವು ರದ್ದು ಮಾಡಿಲ್ಲ. ಆಮೇಲೆ ನಿನ್ನೆ ನಮ್ಮ ದೇಶದ ಮೂರು ಸೇನೆಗಳ, ವಾಯುಸೇನೆ, ನೌಕಾಸೇನೆ ಮತ್ತೆ ಸೈನಿಕರು, ಆ ಪ್ರಮುಖರು ಹೇಳಿದ್ದಾರೆ, ದೇಶದ ಪ್ರಧಾನಮಂತ್ರಿಗಳು, ರಕ್ಷಣಾ ಮಂತ್ರಿಗಳು ನಮಗೆ ಪೂರ್ಣ ಅಧಿಕಾರ ಕೊಟ್ಟಿದ್ದಾರೆ. ಪಾಕಿಸ್ತಾನ ಗುಂಡಾರಿಸಿದ್ರೆ ನೀವು ಬಾಂಬ್ ಹಾಕಿ, ಯಾವುದೇ ಕಾರಣಕ್ಕೆ ಮುಲಾಜ್ ತೋರಿಸಬಾರ್ದು. ಇದೇ ಇದೇ ಮಾತನ್ನ ಅಮೆರಿಕದ ಅಧ್ಯಕ್ಷರಿಗೂ ಕೂಡ ನಾವು ತಿಳಿಸಿದೀವಿ.
ಈಗ ನಾವು ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಏನಿದೆ ಅದು ಇವತ್ತು ಪಾಕಿಸ್ತಾನ ಬಿಟ್ಟುಬಿಡಬೇಕು ಅನ್ನೋದು ಕೂಡ ಇವತ್ತು ನಾವೊಂದು ದೊಡ್ಡ ಡಿಮಾಂಡ್ ಅನ್ನ, ದೊಡ್ಡ ಒಂದು ಆಗ್ರಹವನ್ನ ನಾವು ಇಟ್ಟಿದ್ದೀವಿ. ಸೊ ಅದಕ್ಕೋಸ್ಕರ ನಿನ್ನೆ ಆ ಸೀಸ್ ಫೈರ್ ಅಂತ ಏನ್ ಬಂದಿತ್ತು ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗಿದೆ, ಅದನ್ನ ನಾವು ಮಾಡ್ತೀವಿ. ನಾವು ಇವೆಲ್ಲ ರಾಜಾಜಿನಗರದಲ್ಲಿ ನಾವು ಎರಡು ದಿವಸದ ಹಿಂದೆ ಬಹಳ ದೊಡ್ಡ ಕಾರ್ಯಕ್ರಮ ಮಾಡಿದ್ವು, ತಿರಂಗ ಯಾತ್ರೆ ಮಾಡಿದ್ವು. ನಾವು ಸುಮಾರು ನಾನ್ನೂರರಿಂದ ಐನೂರು ಜನ ಸೇರಿದ್ವಿ. ನಾವು ಶಾಲಾ ಮಕ್ಕಳಿದ್ರು. ವಿಶೇಷವಾಗಿ ಪೂಜೆ ಸಲ್ಲಿಸಿ ಆಪರೇಷನ್ ಸಿಂಧೂರ ಯಶಸ್ವಿ ಆಗಬೇಕು ಅಂತಾನು ಕೂಡ ನಾವು ಪೂಜೆ ಸಲ್ಲಿಸಿದೀವಿ. ಅಂಡ್ ದೇಶದ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ಭಾರತೀಯ ಪುತ್ರ, ಭಾರತ ಮಾತೆಯ ಪುತ್ರ ಈ ಯುದ್ಧದಲ್ಲಿ ಎಲ್ಲಾ ಈ ಉಗ್ರಗಾಮಿಗಳ ಸಮಸ್ಯೆಗಳಿಗೆ ಪೂರ್ಣ ಇತ್ಯರ್ಥ ಆಗ್ಬೇಕು. ಇನ್ನೊಂದ್ಸಲ ಯಾರು ಕೂಡ ಬಾಲ ಬಿಚ್ಚಬಾರ್ದು. ಅದು ಎಲ್ಲರದು ಕೂಡ ಪ್ರಾರ್ಥನೆ, ಎಲ್ಲರಿಗೂ ಆಗ್ರಹ.
ವೀರ ಯೋಧರಿಗೆ ಏನ್ ಹೇಳ್ತೀರಾ ಸರ್? ಧನ್ಯವಾದ ಹೇಳ್ತೀರಾ?
ಸರ್, ಆ ವೀರ ಯೋಧರು ಇರೋದ್ರಿಂದ ನಾನು ಇವತ್ತಿಲ್ಲಿ ಮೀಟಿಂಗ್ ಮಾಡ್ತಾರೆ, ನಾನು ನೆಮ್ಮದಿಯಿಂದ ಮಾಡ್ತಾ ಇರೋದು. ಅವರು ಆ ಚಳಿನಲ್ಲಿ, ಆ ಗಾಳಿನಲ್ಲಿ, ಆ ಮಂಜಿನಲ್ಲಿ, ಆ ಹೊಟ್ಟೆಗಿಲ್ದೇನೆ ಎದುರುಗಡೆ ಗುಂಡನ್ನ ಎಲ್ಲ ಎದುರಿಸಿ ಹೋರಾಟ ಮಾಡ್ತಾರೆ. ಮತ್ತೆ ಅವರು ನಮ್ಮ ನಾಳೆಗೋಸ್ಕರ ಅವರ ಇಂದಿನ ಹಿಂದೆ ಈ ಈ ದಿನನ ಬಲಿ ಕೊಡ್ತಾ ಇದ್ದಾರೆ. ಆ ಎಲ್ಲಾ ಸೈನಿಕರಿಗೆ ನಾವು ಚಿರಋಣಿಗಳು. ಅವ್ರು ಇರೋದ್ರಿಂದ ಭಾರತ ಇವತ್ತು ಭದ್ರ ಭದ್ರವಾಗಿದೆ, ಸುಭದ್ರವಾಗಿದೆ. ಭಾರತೀಯ ಜನತೆ ನೆಮ್ಮದಿಯಿಂದ ಇದ್ದಾರೆ. ಮತ್ತೆ ಜನ ಜನಜೀವನ ಸಾಮಾನ್ಯ ರೀತಿಯಲ್ಲಿ ಇವತ್ತು ನಡ್ಕೊಂಡು ಹೋಗ್ತದೆ.
ಭಾರತ್ ಮಾತಾ.